ಏಲವಳ್ಳಿಯಿಂದ ಇವರು ಪೀಡೆ ಇದು ಕೊಡ್ತೀನಿ ಅಂದ್ಬಿಟ್ಟು ಬೆಳಗ್ಗೆಯಿಂದನೂ ಕಾಯಿ ಸಾವಿರ ನಮ್ಗೆ ಕೊಟ್ಟಿಲ್ಲ. ಏನ್ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಏ ರ- ಕರ್ನಾಟಕ ರಾಜ್ಯದಲ್ಲಿ ಆಫ್ ಮಾಡ್ಕೊಂಡು ಹೋಗಿ ಅಂತಾರಲ್ಲ, ನಾವು ಆಫ್ ಮಾಡೋದು ಕದಾಕ್ ಹಾಕಿಲ್ಲ, ರಜಾ ಕೊಡ್ಲಿಲ್ಲ ಇವರು. ಆಫ್ ಮಾಡಿದವರು ಯಾಕೆ ಕೊಡ್ಲಿಲ್ಲ ಇವರು? ನಮ್ಮ ರೈತರನ್ನ ಯಾಕೆ ನಿಲ್ಸವ್ರು ಇವರು? ನಮ್ಮ ರೈತರನ್ನ ಯಾಕೆ ನಿಲ್ಸವ್ರೆ? ಇವತ್ತು ಹೆಂಗಸುಗಳು ಇವತ್ತು ಆ, ಅವರೇ ಬರ್ಬೇಕು ಅಂತ ಅನೌನ್ಸ್ ಮಾಡವ್ರೆ. ಯಾರು ಖಾತೆದಾರ ಖಾತೆದಾರನೇ ಬರ್ಬೇಕು ಅಂತ ಅನೌನ್ಸ್ ಕೊಟ್ಟವ್ರೆ.
ಹೆಂಗಸ್ರೇ ಬರ್ಬೇಕು ಅಂತ
ಖಾತೆದಾರನೇ ಬಂದ್ರು ಕೂಡ ಅವರು ಊಟ ನೀರಿಂದ ಕುಂತವ್ರಲ್ಲ, ಏನ್ ಮಾಡ್ಬೇಕು ಅವ್ರನ್ನ? ಇಲ್ಲ ಬೆಳಗ್ಗೆನೆ ಕಳ್ಸ್ಬೇಕಾಯ್ತಿದ್ರು. ಆಗಲ್ಲ ಇವತ್ತು ಆಕಳಿಂದ ಬಾಗ್ಲಾಕ್ಸಿ ಕಳ್ಸ್ಬೇಕಾಯ್ತು ರೈತರನ್ನ. ಯಾಕೆ ಕಳ್ಸ್ತಿಲ್ಲ ಇವರು? ಏನ್ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಎಲ್ಲ ಬಂದು ಏನ್ ಮಾಡ್ಬೇಕು ನಾವ್ ಇಲ್ಲಿ ಈಗ? ನಾವೇನು ರೈತರಲ್ವಾ? ಇವರಂತೂ ಸಂಬಳ ಕೊಡ್ತಾರೆ ಇರ್ತಾರೆ, ನಾವೇನ್ ಮಾಡ್ಬೇಕು? ಮನೆ ತಾವು ದನ ಕರೆಯೋರು, ದನ ಕರೆಯೋರು ಏನ್ ಮಾಡ್ಬೇಕು? ನಮ್ಮನೆ ಕೆಲಸ ಕಾರ್ಯಗಳು ಏನ್ ಮಾಡ್ಬೇಕು ನಾವು? ಇಲ್ಲಾಂದ್ರೆ ಇವ್ರು ಯಾಕೆ ಮಾಡ್ಬೇಕಾಯ್ತು ಈ ಕೆಲಸನ? ಇಲ್ಲಾಂದ್ರೆ ಸ್ಟಾಪ್ ಮಾಡ್ಬೇಕಾಯ್ತು. ಎಫ್ ಡಿ ನಂಬರ್ ತಗೋತಿದ್ದ ಅನೌನ್ಸ್ ಮಾಡ್ಬಿಟ್ಟು ಎಫ್ ಡಿ ನಂಬರ್ ಯಾಕೆ ತಗೋತಾ ಇಲ್ಲ ಇವ್ರು? ಯಾಕೆ ತಗೋತಾ ಇಲ್ಲ? ಏ ನಾವು ದನ ಕಾಯಿರು ಅಂದ್ಬಿಟ್ಟು ನಮ್ಮನ್ನ ಹೆಂಗ್ ಬೇಕಂಗ್ ಮಾಡ್ಬೇಕಾ ಇವ್ರು? ಅವನು ಮಾರ್ಕೋತೀವಿ ಬಿಡಿ, ಇನ್ನೇನ್ ಆಯ್ತಲ್ಲ,
ಜನನು ಮಾರ್ಕೊಳ್ಳೋದೆ.
ಇನ್ನೇನ್ ಅವಕ್ಕೂ ಉರ್ಲಿಲ್ಲ ಏನಿಲ್ಲ, ಅವು ಮಾರ್ಕೋತಿ ಹಿಂಗ್ ಮಾಡಿದ್ರು ಇವ್ರು.
ಬರಗಾಲ ಬಂದೈತೆ.
ಬರಗಾಲ ಬಂದೈತಲ್ಲ, ಅದೇ ಅದು ಕೇಳ್ಬೋದವ್ರು ರಾಗಿ ಮಾಡಿಕೊಂಡಿದ್ರ ಅಂತ. ನಾವೇನೋ ಅಲ್ಪ ಸ್ವಲ್ಪ ಮಾಡಿಕೊಂಡ್ರೇನೋ ಸಾಲ ಬಾಲ ಮಾಡಿದೀವಿ, ಹಾಕಕ್ ಬಂದಿದೀವಿ ಅಷ್ಟೇ. ಹಾ, ಸಾಲಕ್ಕೆ ಯಾರು ದುಡ್ಡು ಕೊಡ್ತಾರೆ ನಮ್ಗೆ?
ಫ್ಯಾಕ್ಟ್ರಿ ಫ್ಯಾಕ್ಟ್
ಸಾಲ ಇಲ್ಲೋನು ಯಾಕೆ ಬಂದಿದ್ದೆ ಕೇಳ್ಬೋದು ಅವರು. ಆದ್ರೆ ನಾವೇನೋ ಅಲ್ಪ ಸ್ವಲ್ಪ ಮಾಡಿಕೊಂಡು ಸಾಲ ಸಲುವಾಗಿ ಮಾಡ್ತಾ ಇದೀವಿ. ಸಾಲ ಸಂಬಂಧ ಮಾಡ್ಕೊಂಡ್ರೆ ಯಾರು ಕೊಡ್ತಾರೆ ನಮ್ಗೆ?
ವ್ಯಾಪಾರದವ್ರಿಗೆ ಮುಂದೆ ವ್ಯಾಪಾರದವ್ರು ರಾಗಿ ತತ್ತಾರಲ್ಲ, ಹುಡುಕಿ ತತ್ತಾರೆ, ಹಾಕಿಸ್ಕೋತಾರೆ, ಅವ್ರು ಅವ್ರಿಗೆ ಕೊಡ್ತಾರೆ, ನಮಗೆ ಕೊಡಲ್ಲ.
ಅವ್ರು ಏನ್ ಹೇಳ್ಬೇಕು ಅದ್ ಬೇಡ ಕಣ್ರಿ ನಮ್ಗೆ. ನಮಗ್ ಕೊಡೋ ಅಂತದ್ ಕೊಡ್ಲಿ ಇವ್ರು. ಎಫ್ ಡಿ ನಂಬರ್ ತಗೊಳ್ಳಿ, ನಮ್ಗೆ ಆರಾಮ್ ಸಿಕ್ಕಿ ಕೊಡ್ಲಿ ನಮ್ಗೆ. ನಾವು ದಿನ ಇವತ್ತು ಒಂದಿನ ಅಲ್ಲ, ದಿನ ಬಂದು ಕಾಯಕಾಯ್ತು. ನಾವು ಮೂವತ್ತು ಮೂವತ್ತು ಕಿಲೋಮೀಟರ್ ಇಂದ ನಾವು ದಿನ ಬರಕಾಯ್ತದೆ ಇಲ್ಲಿಗೆ.
ಹತ್ತುವರೆಗೆ ಇಲ್ಲಿ ಖಾಲಿ ಇದ್ದೀವಿ, ಊಟ ಇಲ್ಲ ನೀರಿಲ್ಲ, ಬಾಯಾರ್ ಗಂಟ್ಲು ಒಣಗೋಯ್ತದೆ. ಏನ್ ಸಹ ಮಾಡ್ಬೇಕು? ನಾವ್ ಹೆಬ್ಬೆಟ್ ಕೊಡ್ಬೇಕು ಅಂತ ನಮ್ಮ ಮಕ್ಳು ನಮ್ಮನ್ನ ಇಲ್ಲಿ ಬಂದು ಸಾಯಿಸ್ತಾವ್ರೆ. ಹಾ, ಊಟ ಬೇಡವಾ, ನೀರ್ ಬೇಡವಾ? ಈಗ ಎರಡು ಗಂಟೆ ಹೊಟ್ಟೆ ಎಷ್ಟು ಪ್ರಾಣ ಹೋಯ್ತಾ ಅದಿ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
ಬೆಳಗ್ಗೆ ಎಂಟು ಗಂಟೆ ಬಸ್ಸಿಗೆ ಬಂದಿ, ಶೆಟ್ಗೆರೆ ಬಸ್ಗೆ. ಅಷ್ಟೊತ್ತಿನಿಂದ ಇಲ್ಲಿ ಕೂತು ಕೂತು ಗೋಡೆ ವರಿಕಂಡ್ ಕೈ ಕಾಲೆಲ್ಲ ನೋವು ಬಂದಿಲ್ಲ, ಎಲ್ಲ ತಿರ್ಗಾಡಿದ್ರು ಆತಾ ಇಲ್ವಲ್ಲಣ್ಣ. ನಾವ್ ಏನ್ ಮಾಡ್ಬೇಕು?
ತಹಸೀಲ್ದಾರ್ ಆಗ್ಲಿ, ಈ ಕ್ಷೇತ್ರದ ಎಮ್ ಎಲ್ ಎ ಆಗ್ಲಿ ಯಾರು ಗಮನ ತಗೊಂಡಿಲ್ಲ ಅಂತ ಹೇಳಮ್ಮ
ಹಾ, ಯಾಕೆ ಏನ್ ತಹಸೀಲ್ದಾರ್ರಿಗೆ ಫೋನ್ ಮಾಡ್ತೀವಿ ಫೋನ್ ಮಾಡ್ತೀವಿ ಅಂತ ಬಂದು ಇಲ್ಲಿ ಒಂದು ಅಭಯ ಹೇಳಕ್ ಆಗಲ್ವಾ ಇವ್ರಿಗೆ? ನಾವೇನ್ ಅಷ್ಟೊಂದು ಈಗ ಇದೇ ರೈತರು ಇದಾಗ್ಬಿಟ್ಟಿದೀವ, ನಾವ್ ಬೆಳೆದಿದೆ ಅಲ್ವಾ, ಇವ್ರು ತಗೊಂಡೋಗ್ ತಿಂತಾ ಇರೋದು.
ಅಧಿಕಾರಿಗಳಿಗೆ.
ಅವ್ರೇನ್ ಸ್ಪೆಷಾಲಿಟಿ ಮಾಡ್ತಾರ? ಹ, ಅವ್ರು ಬೆಳೆದ್ ತಿನ್ನಕ್ಕಾಯ್ತದೇನ್ ಸಾ?
ನಿಮ್ಮ ಹೆಸರು?
ನಾವು ಮೂರೊತ್ತು ಎಲ್ಲ ಇದ್ ಮಾಡ್ಬೇಕು.
ಈ ನಾಟಕ ಆಡಿ.
ಕುಂತ್ಕೊಂಡ್ಬಿಟ್ರೆ ಎಲ್ಲ ಊರೆಲ್ಲ ಬರ್ತಾಡ್ತಾರೆ ಇಲ್ಲಿ. ಕದ ಹಾಕೊಂಡು ಹೋಗ್ಬೇಕು ಅವ್ರು. ಸುಮ್ ಸುಮ್ನೆ ಕದ ಕುಂತ್ಕೋತಾರೆ ಇವ್ರು. ಬರ್ದ್ಮೇಲೆ ಕದ ಹಾಕ್ಬೇಕು, ಹೋಗ್ಬೇಕು ಮನ್ಗೆ. ನಾವ್ ಹಾಕಂತ ಲೋಡ್ಸ್ ಬಟ್ಗೆ ಹಾಕ್ಬೇಕಿಲ್ಲ ಹಿಂಗೆ, ನಾವ್ ಬರಲ್ಲ ಅಂತ. ಸುಮ್ಗೆ ಅದರಿಂದ ದನ ಕರ ಬಿಟ್ಬಿಟ್ಟು ಎಂಟು ಮಕ್ಳು ಬಿಟ್ಟು ಬರೋದು ಹಸ್ಕೊಂಡು ಇಲ್ಲಿ ಕೊಡ್ತಾರೆ ಇವ್ರು ಅಂತ ಮಣ್ ಕಾಸಿಗೆ ಅಂತ ಏನ್ ಮಾತಾಡ್ತಾರೆ ಅವರು? ಈ ವರ್ಷ ಹಿಂಗ್ ಮಾಡಿದ್ವು ಅಧ್ವಾನ ಆಯ್ತಾ ಇರೋದು.
ಹೋದ ವರ್ಷ ಹೋದ ವರ್ಷ ಅಲ್ಲಿ ಅಮೃತಲ್ಲಿ ಹೆಬ್ಬೆಟ್ ಕೊಟ್ಟವು, ಇಲ್ಲಿ ಬಂದು ತಾಳವು ರಾಗಿ ಹಾಕವು. ಹೆಬ್ಬೆಟ್ ಮಾಡ್ಬೇಕಂತ ಬರ್ದು ಹೋದ್ರೆ ಮನೆಗೆ ಹೋಗ್ಬೇಕು ಅಳ್ತಾ. ಏನ್ ಮಾಡ್ರಿ ಎಲ್ಲ ಅಧ್ವಾನ ಮಾಡಕ್ ಇವರೇ ಕಾರಣ. ಹೆಂಗ್ಸಿ ಪಿಯ ಮಾಡ್ದ, ಲೈಟ್ ಬಿಲ್ ಪಿಯ ಅಂದ, ಯಾವ್ದೂ ಮಾಡ್ಲಿಲ್ಲ. ಎಲ್ಲ ಮಾಮೂಲಿ ಲೈಟ್ ಬಿಲ್ ಬರ್ತಾವೆ. ಏನ್ ಬೇಕ್ರಿ ಇದು? ರೈತರು ಎಲ್ ಕೊಟ್ಟವ್ರು ರೈಟ್ ಬಿಲ್ ಕೊಟ್ಟಿಲ್ಲ ಅವರು.
ಕಟ್ತಾ ಇದ್ದೀವಲ್ಲ, ಲೈಟ್ ಬಿಲ್ ಎಲ್ಲಿ ಫ್ರೀ ಕೊಟ್ಟವ್ರೆ?
ಫ್ರೀ ಬರ್ತವೆ.
ಪಿಯ ಮಾಡನೆ
ಎಲ್ಲ ಬರ್ತಾವ್ರೆ, ಕಟ್ಕೊಂಡ್ ಹೋಯ್ತಾರೆ.
ಆ ಏನ್ ಮಾತಾಡ್ತಾರ?
ಏ ಲೈಟ್ ಬಿಲ್ ಫ್ರೀ ಇಲ್ವೇನಮ್ಮ?
ಎಲ್ರಿ ಲೈಟ್ ಬಿಲ್ ಫ್ರೀ ಇದ್ರಿ ಬರ್ರಿ, ಲೈಟ್ ಬಿಲ್ ಕೊಡ್ತೀನಿ ನಾನು ನಮ್ದ.
ಎಷ್ಟು ಬರ್ತದೆ?
ಇನ್ನೂರೇ ಮಾಮೂಲಿ ಬಿಲ್ಲೇ ಬರ್ತದ ನನ್ಗೆ. ಯಾವನ್ ಫ್ರೀ ಮಾಡಿರ ಅವ್ನು ಕರ್ಕೊಂಬಂದ್ ಮಾಡಿರನ ಲೈಟ್ ಬಿಲ್ ಕೇಳಕ್ ಕೇಳಕ್ ಹೋದ್ರೆ ಏ ನೀ ಮಾಮೂಲಿ ಬಿಲ್ ಬಂದು ಕಟ್ಟೆ ಅಂತವ್ನೆ. ನಾವ್ ಎಲ್ಲ ಮಾಡ್ಸಿರುವ
ಈಗ ಎಷ್ಟು ಇಲ್ಲಿ ಇರೋರಲ್ಲಿ ಎಷ್ಟು ಮನೆ ಲೈಟ್ ಬಿಲ್ ಬರ್ತದೆ?
ನಾ ಕಟ್ತಾ ಇದ್ದೀನಿ, ಬಿಲ್ಲೇ ತಂದು ಕೊಡ್ತೀನಿ ಬೇಕು ನಾಳೆ ನಿಮ್ಗೆ ಅದೇ ಹೇಳ್ತೀನಿ ಪೇಪರ್ ಯಾವ ಮುಖ್ಯಮಂತ್ರಿ ಬರ್ಲಿ ಹೇಳ್ತೀನಿ.
ಹಾ,
ಅಮೃತೂರ್ ಬೆಟ್ಟಳ್ಳಿ ಅಂತ ನಾವ್ ಫ್ರೀನೇ ಇಲ್ಲ ಸರ್. ನಮ್ಮೂರಲ್ಲಿ ಎಲ್ಲ ಕಟ್ತಾರೆ.
ಎಲ್ಲ ಕಟ್ತಾ ಇರೋದಯ್ಯ.
ಹಂಗ ಯಪ್ನದು ಜಗಳ ಎಲ್ಲ ಮಾಡ್ತೀವಿ.
ಹಾ,
ನನ್ನೇನ್ ಕೇಳಿರಮ್ಮ, ಆಫೀಸಲ್ಲ ಕೇಳ್ರಮ್ಮ ಅಂತಾರ ಅವ್ರು.
ಮತ್ತೀಗ ಫ್ರೀ ಫ್ರೀ ಅಂತ ಹೇಳ್ಕೊಳ್ಳೋದ?
ಸುಳ್ಳು ಅವೆಲ್ಲ, ಸುಳ್ಳು ಸುಳ್ಳು
ಕಟ್ತಾ ಇದ್ದೀವಲ್ಲ ನಾವೇ.
ಸುಳ್ಳು ಕಣ್ಣಣ್ಣ.
ಮತ್ ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ಕೊಡೋದಾ? ಅದು ಫ್ರೀ ಇದು ಫ್ರೀ.
ಏ ಯಾವ್ದೋ ಇದ್ ಯಾವ್ದೋ ಎರಡ್ ಸಾವಿರ ಅಂದ್ರು ಒಂದ್ ಎರಡ್ ಸಲ ಬತ್ತು, ಆ ಮೂರನೇ ಸಲಿಗ್ ಮೂರ್ನಮ್ಮ.
ಯಾವ್ದು ಲೈಟ್ ಬಿಲ್ ಯಾರು ಫ್ರೀ ಕೊಟ್ಟಿಲ್ಲ. ನೀರ್ ಕಟ್ಟಿಸ್ ಮೂರ್ ನಾವೇ ಕಳಿಸ್ಬಿಟ್ಟವನೆ.
ಸುಮ್ನೆ ಏಂತಕ್ಕೆ ಸರ್ಕಾರ ಮಾಮೂಲಿ ಇದ್ರೆ ಇವೆಲ್ಲ ನಾವ್ ಕೇಳಿದ್ವ ನಾವು.
ಯಾವ ಊರ್ ನಿಮ್ದು? ಯಾವ ಊರಲ್ಲಿ ಸಮಸ್ಯೆ?
ಅಮೃತರ ಹತ್ರ ಬೆಟ್ಟಳ್ಳಿ ಸ, ಅಲ್ಲಿಂದ ಒತ್ತರಿಂದ ಒಟ್ಟಿಗೆ ಇಲ್ದೆ ಕಾಯ್ಕೊಂಡ್ ಕೂತಿದ್ದೀವಿ ಇಲ್ಲಿ ಎಣ ಕಾಯ್ಕೊಂಡಂಗೆ. ಈ ಅಲ್ಲ ಬೀದಿ ಒಳಗ್ ಬಿಕಾರಿ ಹಂಗ್ ಕೂತಿದೀವಿ. ನಮ್ ಕೇಳೋರಿಲ್ಲ, ನಿಮ್ ಕಷ್ಟ ಏನು ಅಂತ ಹೇಳೋರಿಲ್ಲ. ಸುಮ್ನೆ ಏಂತಕ್ಕೆ ನಮ್ಗೆ ಇಷ್ಟು ಹೊಟ್ಟೆ ಉರ್ಸ್ತಾರೆ ಇವ್ರು?
ಎಲ್ಲ ಇವಾಗ ರೈತರು ದನ ಕರ ಬಿಡ್ಕೆ ಬಂದು.
ರೈತರು ಬೆಳೆದ್ ಕೊಟ್ರೆ ತಾನೇ ಇವರೆಲ್ಲ ಸರ್ಕಾರ ತಿನ್ನೋದು ಉಣ್ಣೋದು. ನಾವೇ ಕೈ ತೊಳ್ಕೊಂಡ್ ಮನ್ ಕೂತ್ಕೊಂಡ್ರೆ ಇವ್ರೇನ್ ತಿಂತಾರೆ? ಲೆಕ್ಕಾಚಾರ ಬೇಡವಾ? ಬಂದು ಹಳ್ಳಿ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ಇವ್ರಿಗೆ. ಒಂದ್ ನೆಳ್ಳಿಲ್ಲ ಏನಿಲ್ಲ, ಬಿಸ್ಲೊಳಗೆ ಸೊಳ್ಳೆ ಕಟ್ಸ್ಕೊಂಡು ಬಿಸ್ಲೊಳಗೆ ಒಣ ಬಿಸ್ಲೊಳಗೆ ಕೂತಿದೀವಿ ಬೆಳಿಗ್ಗೆಯಿಂದ. ನಾವ್ ಊರಿಂದ ಎಷ್ಟು ದೂರದಿಂದ ಬಂದಿದೀವಿ, ಅದಕ್ಕೇನ್ ಲೆಕ್ಕ ಬೇಡವಾ? ಬತ್ತದೆ ಬತ್ತದೆ ಇದೇ ಹೇಳ್ತಾರೆ ಅಯ್ಯಪ್ಪ, ಇನ್ಯಾವ್ದು ಹೇಳೋದೇ ಇಲ್ಲ. ಆ ಗಂಡಸ್ರು ಯಾರು ಕೇಳಂಗೇ ಇಲ್ಲ. ಅವ್ರಿಗೇನೋ ಹೆಚ್ಚಿಗೆ ಮಾತಾಡ್ತಂದ್ರೆ ಅವ್ರಿಗೆ ಯಾವ್ದಾರ ಒಂದ್ ತಗೋತಾರೆ. ಹೆಂಗಸ್ರುಗಳು ಈಚೆಗೆ ಎಳ್ದಾಕಿದ್ರೆ ಆಯ್ತದೆ. ಅದ ಆ ಕೆಲಸ ಮಾಡಬಾರ್ದು ಸರ್ಕಾರದವ್ರಿಗೆ. ನಮಗ್ ಬಂದಿದ್ಕೆ ಯಾವ್ದಾರ ಒಂದ್ ದಾರಿ ತೋರಿಸ್ರಿ.